ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು Anubhava mantapa ಸ್ಥಾಪನೆ ಮಾಡುವುದರ ಮೂಲಕ ಹನ್ನೆರಡನೇ ಶತಮಾನದಲ್ಲಿ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಸಮಾನತೆಗಾಗಿ ಸಕಲ ಜೀವಾತ್ಮರಿಗೆ ಲೇಸ್ ಲೇಸನ್ನೇ ಬಯಸುವ ಸಲುವಾಗಿ ದೇಹವೇ ದೇವಾಲಯ, ಕಾಯಕವೇ ಕೈಲಾಸ, ಅರಿವೇ ಗುರು ಇಂತಹ ಸತ್ಯವನ್ನು ಇಡೀ ಭಾರತಷ್ಟೆಲ್ಲ ಜಗತ್ತಿನ ಮಾನವರಿಗೆ ಒಂದು ಅರಿವು ಮಾಡಿಕೊಡುವ ಸಲುವಾಗಿ Anubhava mantapa ಸ್ಥಾಪನೆ ಮಾಡಿದರು. ಆ ಮೂಲಕ ಲಿಂಗ ಆಯತ ಧರ್ಮಸ್ಥಾಪಕರು ಆಗಿರ್ತಕ್ಕಂತಹ ಮಹಾತ್ಮ ಬಸವಣ್ಣನವರನ್ನು ಅದಕ್ಕೆ ನಾವು ವಿಶ್ವ ಸಂವಿಧಾನವೆಂದು ಕರೆಯುತ್ತೇವೆ. ವಿಶ್ವ ಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವ ಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಇವಾಗ ನಾವು ಈ ಬಸವನಾಡು, ಶರಣರ ನಾಡು, Anubhava mantapa, Basava Kalyanada ನಾಡು, ಇಡೀ ಇಲ್ಲಿನ ಇತಿಹಾಸ, ಇಲ್ಲಿನ ವಿಚಾರ ಆಚಾರಗಳು ಅಂದು ಹನ್ನೆರಡನೇ ಶತಮಾನದಲ್ಲಿ ದುಡಿಯುವ ವರ್ಗದವರು, ಉತ್ಪಾದಕ ವರ್ಗದವರು ಸಮಾನತೆಗಾಗಿ ಹೋರಾಟ ಮಾಡಿ ನಮಗೆ ವಚನಗಳನ್ನು ಕೊಟ್ಟಿದ್ದಾರೆ ತ್ಯಾಗ ಮತ್ತು ಬಲಿದಾನದಿಂದ. ಇವಾಗ ನಾವು ಈ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗ, ಈ ಇಷ್ಟಲಿಂಗವೆಂದರೆ ನಮ್ಮ ಅರಿವಿನ ಕುರುಹು, ಇಡೀ ಬ್ರಹ್ಮಾಂಡದ ಲಾಂಛನ ಎಂದು ಹೇಳುತ್ತಾರೆ. ಈ ಅರಿವಿನ ಮೂಲಕ, ಅರಿವಿನ ಕುರುಹಿನ ಮೂಲಕ ನಮ್ಮ ಅಂತರಂಗದ ದೇವನನ್ನು ಕಾಣುವುದನ್ನು ತಿಳಿಸಿದ್ದಾರೆ ನಮ್ಮ ಬಸವ ಕಲ್ಯಾಣದ ಶರಣರು. ಇದನ್ನು ನಾನು ಪದೇ ಪದೇ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ಈಗ ಒಂದು ನಾಲ್ಕು ವಚನಗಳನ್ನು ಹೇಳಿ ನನ್ನ ವಿಚಾರಕ್ಕೆ ಸಮ ಮಾಡುತ್ತೇನೆ. ಈಗ ದೇವರ ಕಲ್ಪನೆ. ಎತ್ತೆತ್ತ ನೋಡಿದರತ್ತತ್ತ ನೀನೇ ದೇವ, ಸಕಲ ವಿಸ್ತಾರದ ರೂಹು ನೀನೇ ದೇವ, ವಿಶ್ವತೋ ಚಕ್ಷು ನೀನೇ ದೇವ, ವಿಶ್ವತೋ ಬಾಹು ನೀನೇ ದೇವ, ವಿಶ್ವತೋ ಮುಖ ನೀನೇ ದೇವ, ವಿಶ್ವತೋ ಪಾದ ನೀನೇ ದೇವ, ಕೂಡಲ ಸಂಗಮ ದೇವ. ಇದು ಬಸವಣ್ಣನವರ ವಚನ. ಈ ವಚನ ಏನು ಹೇಳಿಕೊಡ್ತದಂದರೆ, ಎತ್ತೆತ್ತ ನೋಡಿದರತ್ತತ್ತ, ಇಡೀ ಬ್ರಹ್ಮಾಂಡ ತುಂಬ ತುಂಬಿರ್ತಕ್ಕಂಥ ಎಲ್ಲ ಮಾನವ ಜೀವ ಪ್ರಾಣಿಗಳೆಲ್ಲವೂ ಕೂಡ ಒಬ್ಬ ದೇವನಿಂದಲೇ ಈ ಭೂಮಿಗೆ ನಾವೆಲ್ಲರೂ ಹುಟ್ಟಿ ಬಂದಿದ್ದೀವಿ. ಈ ಸತ್ಯವನ್ನು ತಿಳಿಸಿಕೊಡುತ್ತದೆ ಜಗತ್ತಿನ ಮೊಟ್ಟ ಮೊದಲನೇ Anubhava mantapa, ಪ್ರಜಾಪ್ರಭುತ್ವದ ಕೇಂದ್ರ ಪಾರ್ಲಿಮೆಂಟ್, ಬಸವ ಕಲ್ಯಾಣದ ಭೂಮಿ.
ಆದ್ದರಿಂದ ನಮ್ಮ ದೇಹದೊಳಗಿರ್ತಕ್ಕಂಥ ಈ ಚೇತನ ಜ್ಞಾನ ಶಕ್ತಿ ಏನಿದೆಯಲ್ಲ, ಈ ಪಂಚ ಇಂದ್ರಿಯಗಳ ಮುಖಾಂತರ ನಾವು ಜಗತ್ತವನ್ನು ಕಾಣುತ್ತಿದ್ದೇವಲ್ಲ, ಇದೇ ಚೇತನ ಜ್ಞಾನ ಶಕ್ತಿ ಇಡೀ ಬ್ರಹ್ಮಾಂಡ ತುಂಬವೆಲ್ಲ ತುಂಬಿಕೊಂಡಿದೆ ಎಂದು ಹೇಳುತ್ತಾರೆ ಜಗಜ್ಯೋತಿ ನಮ್ಮ ಪ್ರಧಾನಮಂತ್ರಿ ಮಹಾತ್ಮ ಬಸವಣ್ಣನವರು. ಈ ಆತ್ಮ ಅವಲೋಕನ ನಾವು ಈ ವಚನದ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಿದಾಗ, ಈ ಭೂಮಿಯ ಮೇಲೆ ಬೆಳೀತಕ್ಕಂಥ ಅನ್ನ ಯಾರದು? ಅದಕ್ಕೆ ಜೇಡರ ದಾಸಿಮಯ್ಯನ ಹೇಳುತ್ತಾರೆ, ಇಳೆ ನಿಮ್ಮ ದಾನ, ಅಂದರೆ ಭೂಮಿ ಸೃಷ್ಟಿಕರ್ತ ನಿಮ್ಮ ದಾನ, ಬೆಳೆ ನಿಮ್ಮ ದಾನ. ಈ ಭೂಮಿಯ ಮೇಲೆ ಬೆಳೀತಕ್ಕಂಥ ಪ್ರತಿಯೊಂದು ಧಾನ್ಯ, ಹಣ್ಣು, ಹಂಪಲು, ತರಕಾರಿ ಎಲ್ಲವನ್ನು ಬೆಳೀತಕ್ಕಂಥದ್ದು ಒಬ್ಬ ದೇವನ ಚೇತನ ಜ್ಞಾನ ಶಕ್ತಿಯಿಂದ. ಅದೇ ಚೇತನ ಜ್ಞಾನ ನಮ್ಮ ನಿಮ್ಮೆಲ್ಲರ ಒಳಗೆ ಒಳಗಡೆ ಅಡಗಿದೆ. ಆ ಕಾರಣಕ್ಕಾಗಿಯೇ ಬಸವಣ್ಣನವರು ಹೇಳುತ್ತಾರೆ, ಪ್ರಾಣಿ ಹಿಂಸೆ ಮಾಡುವುದನ್ನು ಬಿಡಬೇಕು. ಕೊಲ್ಲುವವನೇ ಮಾದಿಗನು, ಹೊಲಸು ತಿಂಬುವವನೇ ಹೊಲಿಯ, ಕುಲವೇನು ಇವಂದಿರ ಕುಲವೇನು ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸುವ ನಮ್ಮ ಕೂಡಲ ಸಂಗನ ಶರಣರೇ ಕುಲಜರು. ಇವತ್ತು ದೇಶಭಕ್ತಿ, ದೇಶ ಪ್ರೇಮದ ಮೇಲೆ ಏನೆಲ್ಲ ದೇಶದಲ್ಲಿ ನಡೀತಾ ಇದೆ ಷಡ್ಯಂತ್ರ, ಇದಲ್ ಇದಕ್ಕೆಲ್ಲ ಉತ್ತರ ಕೊಡಲು ಅಣ್ಣ ಬಸವಣ್ಣನವರು ಸ್ಥಾಪಿಸಿದ Anubhava mantapada ವಚನಗಳೇ ಸಾಕ್ಷಿ ಸಿಗುತ್ತವೆ. ಆದ್ದರಿಂದ ಇವಾಗ ಮನ ಬಂದಂತೆ ಮಾತನಾಡ್ತಾ ಇದ್ದಾರೆ ಬಸವಣ್ಣನವರ Anubhava mantapada ವಿಚಾರದ ಬಗ್ಗೆ. ಬಸವಣ್ಣನವರು ಸ್ಥಾಪಿಸಿದ ಧರ್ಮ ಗುಡಿಗುಂಡಾರಗಳ ಧರ್ಮ ಅಲ್ಲ. ಬಸವಣ್ಣನವರು ಸ್ಥಾಪಿಸಿದ ಧರ್ಮ ಜೀವಗಳಲ್ಲಿ ದೇವನನ್ನು ಕಾಣಪ್ಪ ಎಂದು ಹೇಳಿದಾರಲ್ಲ. ಆ ಕಾರಣಕ್ಕಾಗಿಯೇ ಇನ್ನೊಂದು ಬಸವಣ್ಣನವರ ವಚನ, ಉಳ್ಳವರು ಶಿವಾಲಯ ಮಾಡುವರು, ನಾನೇನ ಮಾಡುವೆ ಬಡವನಯ್ಯ, ಎನ್ನ ಕಾಲೇ ಕಂಬ, ಈ ದೇಹವೇ ದೇಗುಲ, ಎನ್ನ ಶಿರವೇ ಹೊನ್ನದ ಕಳಸವಯ್ಯ, ಕೂಡಲ ಸಂಗಮ ದೇವ ನೀ ಕೇಳಯ್ಯ, ಸ್ಥಾವರಕ್ಕೆ ಅಳಿವು ಉಂಟು, ಜಂಗಮಕ್ಕೆ ಅಳಿವು ಇಲ್ಲ. ಜಂಗಮವೆಂದರೆ ಒಂದು ವಿಶೇಷ ಜಾತಿ ಅಲ್ಲ, ಜಂಗಮವೆಂದರೆ ಇಡೀ ಬ್ರಹ್ಮಾಂಡವೇ ಒಂದು ಚೇತನ ಜ್ಞಾನದ ರೂಪದಲ್ಲಿ ತಿರುಗ್ತಾ ಇದೆ. ಆ ಮೂಲಕವೇ ನಾವು ನೀವೆಲ್ಲರೂ ಹುಟ್ಟಿದ್ದೀವಿ. ಮಾಡಿದವ ದೇವ ನಮ್ಮೆಲ್ಲರ ಒಳಗೆ ಇದ್ದಾನೆ ಎಂದು ಈ ಗಟ್ಟಿತನವನ್ನು ಇವತ್ತು ಕರ್ನಾಟಕ ರಾಜ್ಯ ಆಗಲಿ ದೇಶಾದ್ಯಂತ ಈ ಧರ್ಮದ ಪ್ರಚಾರ ಮಾಡ್ತಕ್ಕಂಥವ್ರು ತಿಳಿಸಬೇಕಾಗಿತ್ತು. ಅದನ್ನು ತಿಳಿಸುತ್ತಾ ತಿಳಿಸುತ್ತಾ ಎಂಟುನೂರ ತೊಂಬತ್ತೆರಡು ವರ್ಷಗಳಿಂದ ಬಂದಿದ್ದೇ ಆದರೆ ಇವತ್ತು ಕಳ್ಳರು, ಸುಳ್ಳರು, ಮೋಸಗಾರರು, ವಂಚಕರು ಇವ್ರು ಯಾರು ಕೂಡ ಇರ್ತಾ ಇರಲಿಲ್ಲ. ಇಲ್ಲೆಲ್ಲರೂ ಸಮಾನತೆಯಿಂದ ಪ್ರೀತಿ ವಿಶ್ವಾಸದಿಂದ ಬಾಳ್ತಾ ಇದ್ದರು. ಇದಕ್ಕೆಲ್ಲ ಷಡ್ಯಂತ್ರವಾದಿಗಳು ಹನ್ನೆರಡನೇ ಶತಮಾನದಲ್ಲಿ ಶರಣರ ವಚನಗಳನ್ನು ಸುಡುವುದಾಗಲಿ, ಶರಣರಿಗೆ ತೊಂದರೆ ಕೊಡ್ತಕ್ಕಂಥದ್ದಾಗಲಿ ಅದೆಲ್ಲ ಆಗಿ ಹೋಗಿದೆ ಇತಿಹಾಸ. ಆ ಕಾರಣಕ್ಕಾಗಿಯೇ ಇವತ್ತ ಇನ್ನೂ ಇಪ್ಪತ್ತೈದು ಸಾವಿರ ವಚನಗಳು ಸಿಕ್ಕಿವೆ. ಕೋಟಿಗಟ್ಟಲೆ ವಚನಗಳು ಬರೆದಿದ್ದರಂದ ಬಳಿಕ ಈ ದೇಶ ಎಂತಹ ಕೆಟ್ಟ ಪರಿಸ್ಥಿತಿಯಲ್ಲಿತ್ತು ಅವತ್ತಿನ ದಿವಸ ಅವಲೋಕನ ಮಾಡಿರಣ್ಣ.
ಆದ್ದರಿಂದ ಇನ್ನೊಂದು ಅಲ್ಲಮ ಪ್ರಭುರವರ ವಚನ. ಆ ಒಬ್ಬ ಸ್ವಾಮೀಜಿ ಹೇಳ್ತಾ ಇದ್ರು, ಬಸವಣ್ಣ ಗುಡಿಗೆ ಹೋಗಬೇಡಂತ. ಇದು ನಮ್ಮ ಬಸವಾಭಿಮಾನಿಗಳು ಗುಡಿಗುಂಡಾರ ಬಗ್ಗೆ ವಚನಗಳಲ್ಲಿ ಏನಿದೆ ಅದನ್ನೇ ಹೇಳ್ತಾರೆ ಹೊರತಾಗಿ ಅವ್ರು ಹೇಳ್ತಕ್ಕಂಥದ್ದು ನೋಡಿದಾಗ ಈ ವಚನಗಳು ಏನು ಹೇಳಿಕೊಡುತ್ತವೆ, ಒಬ್ಬ ಮಹಾನ್ ಸ್ವಾಮಿಗಳಾಗ ಆದವರು ಅರ್ಥ ಮಾಡ್ಕೋಬೇಕು ಮೊದಲ. ನಮ್ಮಂಥವ್ರು ಏನು ಮಾಡ್ತೀವಿ ಬಿಡಿ, ನಾವೆಲ್ಲ ನಿಮ್ಮಂಥ ಜ್ಞಾನಿಗಳಿಲ್ಲ. ನೀವು ಸ್ವಾಮಿಗಳಾದವರು, ನೀವು ಕಾವಿ ಬಟ್ಟೆಗಳು ಉಟ್ಕೊಂಡವರು ಯಾರೇ ಇರಲಿ, ತಮ್ಮೆಲ್ಲರಲ್ಲಿ ಒಂದು ವಿನಂತಿ, ಬಸವಣ್ಣನವರ ಶರಣರ ವಚನಗಳು ಸರಿಯಾಗಿ ಅರ್ಥ ಮಾಡಿಕೊಂಡು ಮಾತನಾಡುವುದು ಒಳ್ಳೆಯದಂಥೇಳಿ ನಾನು ಈ ಮೂಲಕ ವಿನಂತಿಸಿಕೊಳ್ತೇನೆ. ಇವಾಗ ಅಲ್ಲಮ ಪ್ರಭುರವರ ಒಂದು ವಚನ. ಕಲ್ಲ ಮನೆಯ ಮಾಡಿ, ಕಲ್ಲ ಮನೆಯ ಮಾಡಿ, ಕಲ್ಲ ದೇವರುಗಳು ಮಾಡಿ, ಆ ಕಲ್ಲ ದೇವರುಗಳ ಮೇಲೆ ಆ ಕಲ್ಲಿನ ಮನೆ ಕೆಡೆದರೆ ಆ ದೇವರು ಎತ್ತ ಹೋದನೋ? ಲಿಂಗ ಪ್ರತಿಷ್ಠೆ ಮಾಡುವವರಿಗೆ ನಾಯಕ ನರಕ ತಪ್ಪದು ಗುಹೇಶ್ವರ. ಅಂದರೆ ಹೊರಗಡೆ ಮಾನವ ನಿರ್ಮಿತ ದೊಡ್ಡ ದೊಡ್ಡ ಗುಡಿಗಳನ್ನು ಕಟ್ಟಿಸಿ ಅಲ್ಲಿ ಒಂದು ಬಂಗಾರ, ಬೆಳ್ಳಿ, ತಾಮ್ರ ಯಾವುದಾದ್ರೂ ಒಂದು ಮೂರ್ತಿ ಇಟ್ಟು ಅದರಲ್ಲಿ ನಾವು ಪ್ರಾಣ ಪ್ರತಿಷ್ಠೆ ಮಾಡ್ತೀವಿ ಅಂಥೇಳಿ, ಅಲ್ಲೇ ದೇವರಿದ್ದಾನೆ ಅಂಥೇಳಿ ಜನರಿಗೆ ಅಜ್ಞಾನದಲ್ಲಿಟ್ಟು ರಾಜರಂತೆ ಮೆರಿತಕ್ಕಂಥ ಒಂದು ಪರಿಸ್ಥಿತಿ ಕಂಡು ಬಸವಾದಿ ಶರಣರು ಮತ್ತು ಅಲ್ಲಮಪ್ರಭುರವರು ಲಿಂಗ ಪ್ರತಿಷ್ಠೆ ಅಂದರೆ ಯಾರು ಹೊರಗಡೆ ಗುಡಿ ಕಟ್ಟಿ ಮನುಷ್ಯನ ಒಂದು ಭಾವನೆ ದೇವರು ಎಲ್ಲಿದ್ದಾನೆ ಅಂದರೆ ಹೊರಗಡೆನೇ ಇದ್ದಾನೆ, ಈ ತನ್ನ ಒಳಗಿನ ದೇವನನ್ನು ಅರಿತುಕೊಂಡು ಬದುಕುವ ಒಂದು Anubhava mantapa ದ ವಚನಗಳು ಕೊಟ್ಟಿದ್ದಾರೆ. ಇವರೆಲ್ಲರೂ ಈ ವಚನಗಳ ವಿರುದ್ಧ ಮಾತನಾಡ್ತಕ್ಕಂಥದ್ದು ನೋಡಿದಾಗ ಮತ್ತೆ ಮತ್ತೆ ದೇಶದಲ್ಲಿ ವಿದೇಶಿಗರು ತುಂಬಿ ತುಳುಕ್ತಾ ಇದ್ದಾರೆ. ಮತ್ತು ಸಮಾನತೆಯನ್ನು ಇವರು ಬಯಸತಕ್ಕಂಥ ಒಂದು ಕಾಣ್ತಾ ಇಲ್ಲ. ಈ ಸಮಾನತೆಗಾಗಿ ನಾವು ಬಸವಣ್ಣನವರ ವಚನಗಳನ್ನು ನಾವು ಓದಬೇಕಾಗಿದೆ. ಇವನಾರವ ಇವನಾರವ ಎಂತಕ್ಕಂಥ ವಚನ ಆಗಲಿ, ಜಾತಿ ಹಿಡಿದು ಸೂತಕವನ್ನು ಅರಸುವೆ, ಜ್ಯೋತಿ ಹಿಡಿದು ಕತ್ತಲೆಯನ್ನು ಅರಸುವೆ, ಇಂತಹ ಅನೇಕ ವಚನಗಳು ಅವತ್ತ ಈ ಭಾರತದಲ್ಲಿ ದೇಶದಲ್ಲಿ ಈ ರಾಜರ ಆಡಳಿತದಲ್ಲಿ ಎಲ್ಲ ಕೆಟ್ಟ ವ್ಯವಸ್ಥೆಯನ್ನು ಕಂಡು Anubhava mantapa ಸ್ಥಾಪನೆ ಮಾಡಬೇಕಾಯಿತು. ಅಂತಹ ಒಂದು ದೊಡ್ಡ ಕಾರ್ಯ ಮಾಡಿ ತೋರಿಸಿದವರು ಈ ಜಗತ್ತಿನಲ್ಲಿ ಯಾರಾದರೂ ಇದ್ದರೆ ಅದು ಮಹಾತ್ಮ ಬಸವಣ್ಣನವರು ಮತ್ತು ಶರಣರು ಎಂದು ಹೇಳಲು ನಾವೆಲ್ಲರೂ ಹೆಮ್ಮೆ ಪಡಬೇಕಾಗಿದೆ. ಈ ಎಲ್ಲ ಕೆಟ್ಟ ಕುತಂತ್ರ ಗುಣಗಳನ್ನೆಲ್ಲ ಬಿಟ್ಟು ನಾವು ಸಜ್ಜನ ವ್ಯಕ್ತಿಯಾಗಿ ಲೇಷನಿಸಿಕೊಂಡು ಏನು ನಮ್ಮಿಂದ ಏನೇ ತಪ್ಪಾದರೂ ಕೂಡ ನಾವು ತಪ್ಪುಗಳನ್ನು ತಿದ್ದಿಕೊಳ್ಳಲು ನಮಗೆ ಅನುಭವ ಮಂಟಪಗಳು ಬೇಕು, ಬಸವ ಮಂಟಪಗಳು ಬೇಕು ಪ್ರತಿಯೊಂದು ಗ್ರಾಮಗಳಲ್ಲಿ. ಆ ಮೂಲಕ ನಾವು ಸಜ್ಜನ ಸಮಾಜವನ್ನು ಕಟ್ಟಲು ಬರುತ್ತದೆ, ಜಾತಿ ರಹಿತ ಸಮಾಜವನ್ನು ಕಟ್ಟಲು ಬರುತ್ತದೆ. ದೇಹವೇ ದೇವಾಲಯವನ್ನಾಗಿ ಮಾಡಿಕೊಳ್ಳಲು ಕೂಡ ಬರುತ್ತದೆ. ಇಂಥ ಕಾರ್ಯ ಮಾಡಿದಾಗ ಮಾತ್ರ ನಮ್ಮ ದೇಶದಲ್ಲಿರ್ತಕ್ಕಂಥ ಅಜ್ಞಾನದ ಆಚರಣೆಗಳು, ಈ ಜಾತಿ ಭೇದ ಭಾವ, ಮೇಲು ಕೀಳು ಇವೆಲ್ಲವೂ ಹೊರಟು ಹೋಗಲು ಸಾಧ್ಯವಿದೆ ಸಾಧ್ಯವಿದೆ ಎಂದು ಹೇಳುತ್ತಾ, ಲೇಷೆನಿಸಿಕೊಂಡು ಒಂದೇ ದಿನ ಬದುಕಿದರೆ ಸಾಲದೆ ಎಂದು ಹೇಳ್ತಾರಲ್ಲ, ನಮ್ಮ ಜಗಜ್ಯೋತಿ ಬಸವಣ್ಣನವರ ವಿಚಾರಕ್ಕೆ, ಶರಣರ ವಿಚಾರಕ್ಕೆ ನಾವೆಲ್ಲರೂ ತಲೆ ಬಾಗೋಣ ಎಂದು ವಿನಂತಿಸಿಕೊಳ್ತಾ, ಈ ವಚನದ ವಿಡಿಯೋ ತಮ್ಮೆಲ್ಲರಿಗೂ ನಿಜಕ್ಕೂ ಹೃದಯದಲ್ಲಿ ಒಂದು ಹೃದಯ ಇದ್ದರೆ, ತಟ್ಟಿದರೆ ಒಂದು ನೂರ ಐವತ್ತು ಕೋಟಿ ಜನರ ಮನೆ ಮತ್ತು ಮನೆಗಳಿಗೆ ತಲುಪಲು ಕಾರ್ಯ ಆಗಲಿ ಆಗಲಿ. ನಾವೆಲ್ಲರೂ ಕೂಡಿ ಎಷ್ಟು ದಿವಸ ಬದುಕುತ್ತೀವಿ ಅಷ್ಟು ದಿವಸ ಬಸವಾದಿ ಶರಣರ ಒಂದು ಬೆಳಕು, ಸೂರ್ಯನ ಬೆಳಕು ಇದ್ದಂತೆ ವಚನಗಳಿವೆ. ಆ ವಚನಗಳನ್ನು ಕೂಡ ತಿದ್ದುಪಡಿ ಮಾಡ್ತಕ್ಕಂಥ ಜನ ಅನೇಕರು ಮಾಡ್ತಾ ಇದ್ದಾರೆ. ಅದು ಇವತ್ತೆಲ್ಲ ನಾಳೆ ಅವು ಡೂಪ್ಲಿಕೇಟ್ ನೋಟ್ ಆಗಿದ ಹಾಗೆ ಆಗಿಬಿಡ್ತವೆ, ಅವು ಕಡೆಗೆ ಹೋಗೋದಿಲ್ಲ. ಯಾಕೆಂದರೆ ಇಡೀ ಜಗತ್ತ ತುಂಬ ಇಪ್ಪತ್ತ್ಮೂರು ಭಾಷೆಗಳಲ್ಲಿ ವಚನ ಗ್ರಂಥಗಳನ್ನು ಹುಟ್ಟಿವೆ. ಆದ್ದರಿಂದ ಅಂಥ ತಪ್ಪು ಕಾರ್ಯ ಯಾರೂ ಮಾಡಬಾರದು, ಅದು ಬಹಳ ದೊಡ್ಡ ಪಾಪದ ಕಾರ್ಯ ಆಗುತ್ತದೆ ಎಂದು ಹೇಳುತ್ತಾ, ಬಸವನಾಡು ಶರಣರ ನಾಡು Anubhava mantapa Basava Kalyan ದಿಂದ ಮತ್ತೊಮ್ಮೆ ಜಗತ್ತಿನ ಎಲ್ಲ ಮಾನವರಿಗೆ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.